ಒಂದು ಸಲ ಭಗವಾನ್ ಬುದ್ಧ ತನ್ನ ಶಿಷ್ಯರಿಗೆ ಉಪದೇಶ ನೀಡುತ್ತಿದ್ದ. ಆಗ ಒಬ್ಬ ಶಿಷ್ಯ ಬುದ್ಧನಿಗೆ ಮೂರು ಪ್ರಶ್ನೆಗಳನ್ನು ಕೇಳಿದ. ಹೇ ಭಗವನ್, ನನ್ನ ಮನದಲ್ಲಿ ಮೂರು ಪ್ರಶ್ನೆಗಳಿವೆ, ಕೇಳಲೆ? ಅದಕ್ಕೆ ಬುದ್ಧ ನಿನ್ನ ಮನದಲ್ಲಿ ಏನು ಸಂಶಯಗಳಿವೆಯೋ ಕೇಳು ಎಂದು ಹೇಳಿದ. ಅದಕ್ಕೆ ಶಿಷ್ಯ ನನ್ನ ಮೊದಲನೆಯ ಪ್ರಶ್ನೆ ಯಾರು ಯಾರ ಭಾಗ್ಯದಿಂದ ತಿನ್ನುತ್ತಾರೆ? ಎರಡನೆಯ ಪ್ರಶ್ನೆ ಸಂಸಾರದಲ್ಲಿ ಅತ್ಯಂತ ಬಲಶಾಲಿ ಯಾರು? ಹಾಗೂ ಮೂರನೆಯ ಪ್ರಶ್ನೆ ಯಾರು ತಮ್ಮ ಮಾತಿನಿಂದ ಹಿಂದೆ ಸರಿಯುತ್ತಾರೋ ಅಂತ್ಯದಲ್ಲಿ ಅವರ ಗತಿ ಏನಾಗುತ್ತದೆ? ಗೌತಮ ಬುದ್ಧ ಈ ಪ್ರಶ್ನೆಗಳನ್ನು ಕೇಳಿ, ವತ್ಸ, ನಿನ್ನ ಈ ಪ್ರಶ್ನೆಗಳು ಅತ್ಯಂತ ಮಹತ್ವವಾದದ್ದು. ಈ ಮೂರು ಪ್ರಶ್ನೆಗಳ ಉತ್ತರ ಪ್ರತಿ ಮನುಷ್ಯನು ಅರಿತಿರಬೇಕಾದದ್ದು. ಇದಕ್ಕೊಂದು ಕಥೆಯನ್ನು ಹೇಳುತ್ತೇನೆ, ಕೇಳು. ಕಡೆಗೆ ನಿನ್ನ ಈ ಮೂರು ಪ್ರಶ್ನೆಗಳಿಗೂ ಉತ್ತರ ದೊರಕುತ್ತದೆ. ಒಂದು ಅರಣ್ಯದಲ್ಲಿ ವಿಶಾಲವಾದ ಆಲದ ಮರವಿತ್ತು. ಆ ಮರದ ಮೇಲೆ ಗಿಡುಗವೊಂದು ವಾಸವಾಗಿತ್ತು. ಆ ಮರದಿಂದ ಅನತಿ ದೂರದಲ್ಲಿ ಇನ್ನೊಂದು ಮರದ ಕೆಳಗೆ ಒಂದು ಬಿಲವಿತ್ತು. ಆ ಬಿಲದಲ್ಲಿ ಒಂದು ಸರ್ಪ ವಾಸ ಮಾಡುತ್ತಿತ್ತು. ಒಂದು ದಿವಸ ಗಿಡುಗ ಯಾವಾಗ ಸರ್ಪ ಹೊರಗಡೆ ಬರುವುದೆಂದು ನೋಡುತ್ತಿತ್ತು. ಅದು ಹೊರಗಡೆ ಬರುತ್ತಿದ್ದಂತೆ ಗಿಡುಗ ಅದನ್ನು ಹಿಡಿಯಲು ಅದರ ಮೇಲೆ ದಾಳಿ ಮಾಡಿತು. ಆದರೆ ಸರ್ಪ ಪೂರ್ತಿಯಾಗಿ ಬಿಲದಿಂದ ಹೊರಬಂದಿರಲಿಲ್ಲ. ಆದ್ದರಿಂದ ಅದು ಕೂಡಲೇ ತನ್ನ ಬಿಲ ಸೇರಿಕೊಂಡಿತು. ಸ್ವಲ್ಪ ಸಮಯದ ನಂತರ ಸರ್ಪ ಮತ್ತೆ ಹೊರಗೆ ಮುಖ ಹಾಕಿ ನೋಡಿತು, ಗಿಡುಗವೇನಾದರೂ ಹಾರಿ ಹೋಗಿದೆಯೇ ಅಥವಾ ಇನ್ನೂ ಇಲ್ಲಿಯೇ ಕುಳಿತಿದೆಯೇ ಎಂದು. ಆದರೆ ಅಲ್ಲಿಯೇ ಕುಳಿತಿದ್ದ ಗಿಡುಗ ಮತ್ತೆ ಸರ್ಪದ ಮೇಲೆ ದಾಳಿ ಮಾಡಿತು. ಎರಡನೆಯ ಸಲವೂ ಹಾವು ತನ್ನ ಬಿಲ ಸೇರಿಕೊಂಡಿತು. ಸರ್ಪ ಆಹಾರಕ್ಕಾಗಿ ಹೊರಬರಲು ಪ್ರಯತ್ನ ಮಾಡಿದಾಗಲೆಲ್ಲ ಗಿಡುಗ ಅದರ ಮೇಲೆ ದಾಳಿ ಮಾಡುತ್ತಿತ್ತು ಮತ್ತು ಅದನ್ನು ಹಿಡಿಯಲು ಪ್ರಯತ್ನ ಮಾಡುತ್ತಿತ್ತು. ಗಿಡುಗ ಮನದಲ್ಲಿ ನೀನು ಯಾವಾಗ ಹೊರಗೆ ಬರುವೆಯೋ ಆಗ ನಾನು ನಿನ್ನನ್ನು ಆಹಾರ ಮಾಡಿಕೊಳ್ಳುತ್ತೇನೆ ಎಂದು ಯೋಚಿಸುತ್ತಿತ್ತು. ಆದರೆ ಸರ್ಪ ಗಿಡುಗನ ಭಯದಿಂದ ಬಿಲದೊಳಗೆ ಅವಿತು ಕುಳಿತಿತ್ತು. ಹೀಗೆ ಬಹಳ ಸಮಯ ಕಳೆಯಲು ಸರ್ಪ ಯೋಚಿಸಿತು, ಅಕಸ್ಮಾತ್ತಾಗಿ ರಾಜ ವಿಕ್ರಮ ಬಂದರೆ ಒಳ್ಳೆಯದಾಗುವುದು. ಏಕೆಂದರೆ ಆತ ಇನ್ನೊಬ್ಬರ ಕಷ್ಟವನ್ನು ದೂರ ಮಾಡುತ್ತಾನೆ. ನನ್ನನ್ನು ಯಾರಾದರೂ ಈ ಗಿಡುಗನ ಸಂಕಷ್ಟದಿಂದ ಪಾರು ಮಾಡಿದರೆ ಅದು ರಾಜ ವಿಕ್ರಮ ಮಾತ್ರ. ಸರ್ಪ ಹೀಗೆ ರಾಜ ವಿಕ್ರಮನ ಬಗ್ಗೆ ಯೋಚಿಸುತ್ತಾ ಬಿಲದಲ್ಲಿ ಅಡಗಿಕೊಂಡಿತ್ತು. ಯಾರಾದರೂ ಆ ಮಾರ್ಗದಲ್ಲಿ ಹೋಗುತ್ತಿದ್ದರೆ ಸರ್ಪ ಅವರಿಗೆ, ನಿಮ್ಮಲ್ಲಿ ಯಾರಾದರೂ ರಾಜ ವಿಕ್ರಮ ಕಂಡರೆ ಅವನಿಗೆ ನನ್ನ ಮಾತು ತಿಳಿಸಿ, ನಾನು ನಿಮಗೆ ಆಜೀವನ ಋಣಿಯಾಗಿರುತ್ತೇನೆ ಎಂದು ಹೇಳುತ್ತಿತ್ತು. ಒಂದು ದಿವಸ ಸ್ವಯಂ ರಾಜ ವಿಕ್ರಮ ಆ ಕಾಡಿನ ಮಾರ್ಗವಾಗಿ ಹೋಗುತ್ತಿದ್ದ. ಯೋಗಾಯೋಗದಿಂದ ಆತ ಅದೇ ಮರದ ಬಳಿಯಿಂದ ಹೋಗುತ್ತಿದ್ದ. ಹಾವಿಗೆ ತನ್ನ ಬಿಲದ ಬಳಿ ಯಾರೋ ಹೋಗುವುದು ತಿಳಿಯಿತು. ಅದು ಕೂಡಲೇ ತನ್ನ ಬಿಲದಿಂದಲೇ ಯಾರಾದರೂ ರಾಜ ವಿಕ್ರಮನಿಗೆ ನನ್ನ ಬಗ್ಗೆ ಹೇಳಿರಿ, ನಾನು ನಿಮಗೆ ಆಜೀವನ ಋಣಿಯಾಗಿರುತ್ತೇನೆ ಎಂದಿತು. ಈ ಮಾತು ಕೇಳಿ ರಾಜ ವಿಕ್ರಮ ನಿನಗೆ ರಾಜ ವಿಕ್ರಮನಲ್ಲಿ ಏನು ಕೆಲಸವಿದೆ ಎಂದು ಕೇಳಿದ. ಅದಕ್ಕೆ ಸರ್ಪ, ರಾಜ ವಿಕ್ರಮ ಜನರ ಕಷ್ಟ ದೂರ ಮಾಡುತ್ತಾನೆ. ನಾನು ಬಹಳ ದಿನಗಳಿಂದ ಈ ಬಿಲದಲ್ಲಿ ದುಃಖಿಯಾಗಿದ್ದೇನೆ. ಯಾವಾಗ ನಾನು ಈ ಬಿಲದಿಂದ ಹೊರಗಡೆ ಬರುತ್ತೇನೋ ಆಗ ಆ ಆಲದ ಮರದಲ್ಲಿ ವಾಸವಾಗಿರುವ ಗಿಡುಗ ನನ್ನ ಮೇಲೆ ದಾಳಿ ಮಾಡುತ್ತದೆ. ಹೀಗಾಗಿ ನಾನು ಬಿಲದಿಂದ ಹೊರಬರಲು ಸಾಧ್ಯವಾಗುತ್ತಿಲ್ಲ. ಹೊರಹೋಗದ ಕಾರಣ ನಾನು ಬಹಳ ದಿನಗಳಿಂದ ಉಪವಾಸವಿದ್ದೇನೆ. ರಾಜ ವಿಕ್ರಮ ನನಗೇನಾದರೂ ಪರಿಹಾರ ಸೂಚಿಸಬಹುದು.
ಸರ್ಪದ ಮಾತು ಕೇಳಿ ರಾಜ ವಿಕ್ರಮ ಹೇಳಿದ, ಎಲೈ ಸರ್ಪವೇ, ನಾನೇ ರಾಜ ವಿಕ್ರಮ. ಹೇಳು, ನಾನು ನಿನಗೆ ಹೇಗೆ ಸಹಾಯ ಮಾಡಬಲ್ಲೆ, ನಿನ್ನ ಕಷ್ಟ ಪರಿಹರಿಸಬಲ್ಲೆ? ಅದಕ್ಕೆ ಸರ್ಪ, ಮಹಾರಾಜ, ನಿಮಗೆ ಹೇಗೆ ಸರಿಯೆನಿಸುವುದೋ ಹಾಗೆಯೇ ಮಾಡಿರಿ. ಈ ಗಿಡುಗನಿಂದ ನನ್ನನ್ನು ಬಿಡುಗಡೆಗೊಳಿಸಿರಿ. ಇಲ್ಲದಿದ್ದರೆ ಇದು ನನ್ನನ್ನು ಕೊಂದು ಬಿಡುವುದು. ರಾಜ ವಿಕ್ರಮ ಹೇಳಿದ, ನೀನು ಬಯಸಿದರೆ ನಾನು ನಿನ್ನನ್ನು ಇಲ್ಲಿಂದ ಬಹು ದೂರ ಬಿಡುತ್ತೇನೆ. ಈಗ ಸರ್ಪ ಹೇಳಿತು, ಮಹಾರಾಜ, ನೀವು ನನ್ನನ್ನು ದೂರ ಬಿಡಲು ಕರೆದೊಯ್ಯುವಾಗ ಗಿಡುಗ ನೋಡುವುದು ಮತ್ತು ನನ್ನ ಬೆಂಬತ್ತಿ ಬರುವುದು. ಅಲ್ಲಿಯೂ ಸಹ ಅವಕಾಶ ಸಿಕ್ಕಾಗ ನನ್ನನ್ನು ಹಿಡಿಯುವುದು. ಹೇ ಮಹಾರಾಜ, ತಾವು ನನಗೆ ಕೆಲವು ಕಾಲದವರೆಗೆ ನಿಮ್ಮೊಳಗಿರಲು ಅವಕಾಶ ಮಾಡಿಕೊಡಿ. ನಿಮ್ಮ ಹೊಟ್ಟೆಯಲ್ಲಿ ನನಗೆ ಸ್ಥಾನ ಕೊಡಿ. ಆಗ ಗಿಡುಗಕ್ಕೆ ನಾನು ನಿಮ್ಮೊಳಗೆ ಇದ್ದೇನೆ ಎಂದು ಗೊತ್ತಾಗುವುದಿಲ್ಲ. ಈ ವನದಿಂದ ಬಹಳ ದೂರ ಹೋದ ಮೇಲೆ ನಿಮ್ಮ ಹೊಟ್ಟೆಯಿಂದ ಹೊರಬಂದು ನನ್ನ ದಾರಿ ಹಿಡಿದು ನಾನು ಹೋಗಿಬಿಡುತ್ತೇನೆ. ರಾಜ ವಿಕ್ರಮ, ಸರಿ, ಹಾಗಾದರೆ ನೀನು ನನ್ನ ಹೊಟ್ಟೆಯನ್ನು ಸೇರಿಕೋ ಎಂದ. ರಾಜ ವಿಕ್ರಮ ಬಾಯಿ ತೆರೆದ ಕೂಡಲೇ ಸರ್ಪ ಅವನ ಬಾಯಿಯ ಮೂಲಕ ಸರ್ಪ ಅರಸನ ಹೊಟ್ಟೆ ಸೇರಿತು. ರಾಜ ವಿಕ್ರಮ ಸಂಚರಿಸುತ್ತಾ ಬಹಳ ದೂರ ಹೋದ. ನಂತರ ಸರ್ಪಕ್ಕೆ, ಎಲೈ ಸರ್ಪವೇ, ಈಗ ನೀನು ನನ್ನ ಹೊಟ್ಟೆಯಿಂದ ಹೊರಗಡೆ ಬರಬಹುದು. ನಾವು ಅರಣ್ಯದ ಇನ್ನೊಂದು ಭಾಗಕ್ಕೆ ಬಂದಿದ್ದೇವೆ. ಇಲ್ಲಿ ಯಾರಿಲ್ಲ, ಯಾರೂ ತೊಂದರೆ ಕೊಡಲಾರರು. ಆದರೆ ಸರ್ಪ, ಮಹಾರಾಜ, ಇನ್ನು ನಾನು ನಿಮ್ಮ ಹೊಟ್ಟೆಯಿಂದ ಹೊರಗಡೆ ಬರುವುದಿಲ್ಲ ಎಂದಿತು. ಮತ್ತೆ ನೀನು ಹೊರಬರುವೆ ಎಂದು ಮಾತು ಕೊಟ್ಟಿದ್ದೆಯಲ್ಲ, ಈಗ ಏನಾಯಿತು? ಸರ್ಪ ಹೇಳಿತು, ನಿಮ್ಮ ಹೊಟ್ಟೆಯಲ್ಲಿ ಇರುವ ಸುಖ ಹೊರಗಡೆ ಆ ಬಿಲದಲ್ಲಿ ಸಿಗದು. ಇನ್ನು ನಾನು ನಿಮ್ಮ ಹೊಟ್ಟೆಯಿಂದ ಹೊರಬರುವುದಿಲ್ಲ. ರಾಜ ವಿಕ್ರಮ ಮನದಲ್ಲೇ ಯೋಚಿಸತೊಡಗಿದ, ಇದು ದುಷ್ಟ ಸರ್ಪ. ಹೇಗಾದರೂ ಇದಕ್ಕೆ ಪರಿಹಾರ ಮಾಡಿಕೊಳ್ಳಬೇಕು. ಅದರ ಘೋರ ವಿಷದಿಂದ ಮಹಾರಾಜ ವಿಕ್ರಮನ ದೇಹದ ಮೇಲೆಲ್ಲ ಗುಳ್ಳೆಗಳು ಎದ್ದವು, ಕುಷ್ಠರೋಗದಿಂದ ಕೀವು ತುಂಬಿಕೊಂಡಿತು. ಇದನ್ನು ಕಂಡು ರಾಜ ವಿಕ್ರಮ, ಈಗ ನಾನು ರಾಜಧಾನಿಗೆ ಹೋಗುವುದು ಯೋಗ್ಯವಲ್ಲ, ನಾನು ಇಲ್ಲಿಯೇ ಇದ್ದು ಈ ಸರ್ಪದಿಂದ ಹೇಗಾದರೂ ಬಿಡುಗಡೆ ಹೊಂದಬೇಕು ಎಂದು ಯೋಚಿಸಿದ. ಹೀಗೆ ಯೋಚಿಸಿ ಮಹಾರಾಜ ಒಂದು ಮರದ ಕೆಳಗೆ ಗುಡಿಸಲು ಕಟ್ಟಿಕೊಂಡು ಇರತೊಡಗಿದ. ಶರೀರದಿಂದ ಕೀವು ಸುರಿಯತೊಡಗಿತು, ವಾಸನೆ ಬರುತ್ತಿತ್ತು. ಏಕೆಂದರೆ ಅದು ಸರ್ಪದ ಘೋರ ವಿಷವಾಗಿತ್ತು. ಸರ್ಪವಾದರೋ ರಾಜ ವಿಕ್ರಮನ ಹೊಟ್ಟೆಯನ್ನೇ ಮನೆ ಮಾಡಿಕೊಂಡು ಆರಾಮವಾಗಿ ಕುಳಿತಿತ್ತು. ಮಹಾರಾಜ ವಿಕ್ರಮ ಸರ್ಪದ ವಿಷದಿಂದ ಜರ್ಜರಿತನಾಗಿ ಮಲಗಿದ್ದ. ಅದೇ ಸಮಯದಲ್ಲಿ ಶ್ರಾವಸ್ತಿ ಎಂಬ ರಾಜ್ಯವನ್ನು ತಾಮ್ರಧ್ವಜನೆಂಬ ಅರಸ ಆಳಿಕೊಂಡಿದ್ದ. ಆತ ಬಹಳ ಅಹಂಕಾರಿ ಹಾಗೂ ಸ್ವಾಭಿಮಾನಿ ಅರಸನಾಗಿದ್ದ. ಅವನಿಗೆ ಮೂವರು ಕುಮಾರಿಯರು ಇದ್ದರು. ಒಂದು ದಿವಸ ತಾಮ್ರಧ್ವಜ ತನ್ನ ಮಕ್ಕಳಿಗೆ, ಮಕ್ಕಳೇ ಹೇಳಿ, ನೀವು ಯಾರ ಭಾಗ್ಯದ್ದು ತಿನ್ನುತ್ತೀರಿ? ಅವರಲ್ಲಿ ಇಬ್ಬರು ಕುಮಾರಿಯರು ಅವನ ಭಯದಿಂದ ನಾವು ನಿಮ್ಮ ಭಾಗ್ಯದಿಂದ ತಿನ್ನುತ್ತೇವೆ ಎಂದರು. ಆದರೆ ಅವರಲ್ಲಿ ಕಿರಿಯಳಾದ ಚಿತ್ರರೇಖಾ, ನಾನು ಯಾರ ಭಾಗ್ಯದ್ದು ತಿನ್ನುವುದಿಲ್ಲ, ನಾನು ನನ್ನ ಭಾಗ್ಯದ್ದು ತಿನ್ನುತ್ತೇನೆ ಎಂದಳು. ಚಿತ್ರರೇಖಾಳ ಮಾತು ರಾಜನನ್ನು ಕೆರಳಿಸಿತು. ಆತ ಕೂಡಲೇ ಒಬ್ಬ ಬ್ರಾಹ್ಮಣನನ್ನು ಕರೆದು ಅವನಿಗೆ ನನ್ನ ಈ ಇಬ್ಬರೂ ರಾಜಕುಮಾರಿಯರಿಗೆ ಒಳ್ಳೆಯ ರಾಜಮನೆತನದ ವರ ನೋಡಿಕೊಂಡು ಬರಲು ತಿಳಿಸಿದ. ಹಾಗೂ ಕಿರಿಯ ರಾಜಕುಮಾರಿಯನ್ನು ಯಾರಾದರೂ ಕುಷ್ಠರೋಗಿ ಕಳಂಕಿತನ ನೋಡಿ ನಾನು ಅವನಿಗೆ ಈಕೆಯನ್ನು ಕೊಟ್ಟು ಮದುವೆ ಮಾಡುತ್ತೇನೆ ಎಂದ.
ರಾಜನ ಆದೇಶದಂತೆ ಬ್ರಾಹ್ಮಣ ರಾಜ್ಕುಮಾರಿಯರಿಗೆ ವರನನ್ನು ಹುಡುಕಲು ಹೊರಟ. ಅರಸ ತಿಳಿಸಿದಂತೆ ಮೊದಲ ಇಬ್ಬರು ರಾಜ್ಕುಮಾರಿಯರಿಗೆ ಒಳ್ಳೆಯ ರಾಜಮನೆತನದ ವರನನ್ನು ನೋಡಿದ. ಆದರೆ ಕಿರಿಯ ರಾಜ್ಕುಮಾರಿಗೆ ರಾಜನ ಆದೇಶದಂತೆ ವರನನ್ನು ಹುಡುಕುತ್ತ ಸಾಗುವಾಗ ಅಕಸ್ಮಾತ್ತಾಗಿ ರಾಜ ವಿಕ್ರಮನಿದ್ದ ಅರಣ್ಯ ಪ್ರವೇಶಿಸಿದ. ಅಲ್ಲಿ ಗುಡಿಸಿಲಿನಲ್ಲಿ ಮಲಗಿದ್ದ ರಾಜ ವಿಕ್ರಮನನ್ನು ನೋಡಿ ಈತನೇ ತಮ್ಮ ರಾಜ್ಕುಮಾರಿಗೆ ಯೋಗ್ಯನೆಂದ ಬಗೆದು ರಾಜ ತಾಮ್ರಧ್ವಜನಿಗೆ ವಿಷಯ ಅರುಹಿದ. ಕೂಡಲೇ ರಾಜ ತಾಮ್ರಧ್ವಜ ಅರಣ್ಯಕ್ಕೆ ಹೋಗಿ ಚಿತ್ರರೇಖಾಳನ್ನು ರಾಜ ವಿಕ್ರಮನಿಗೆ ಕೊಟ್ಟು ಮದುವೆ ಮಾಡಿಬಿಟ್ಟ. ಮಹಾಪರಾಕ್ರಮಿಯಾದ ರಾಜ ವಿಕ್ರಮನು ಸಹ ದೌರ್ಭಾಗ್ಯವಶದಿಂದ ಕಾಲಚಕ್ರದಲ್ಲಿ ಸಿಲುಕಿ ಕುಷ್ಠರೋಗಿಯಾಗಿ ಕಾಡಿನಲ್ಲಿದ್ದ. ಆದರೆ ಚಿತ್ರರೇಖಾ ಮಹಾಪತಿವ್ರತೆಯಾಗಿದ್ದಳು. ಆಕೆ ರಾಜ ವಿಕ್ರಮನ ಸೇವೆ ಮಾಡುತ್ತಿದ್ದಳು. ಉಳಿದಿಬ್ಬರು ರಾಜ್ಕುಮಾರಿಯರು ದೊಡ್ಡ ದೊಡ್ಡ ರಾಜಮನೆತನ ಸೇರಿ ಸುಖವಾಗಿದ್ದರು. ಆದರೆ ಕಿರಿಯ ರಾಜ್ಕುಮಾರಿ ಚಿತ್ರರೇಖಾ ಮಾತ್ರ ದುಃಖಿಯಾಗಿದ್ದಳು. ಹಿರಿಯರು ಹೇಳುತ್ತಾರ, ಯಾರು ಜೀವದಲ್ಲಿ ತಮ್ಮ ಸಿದ್ಧಾಂತ ನಿಯಮವನ್ನು ಬಿಡದೆ ಧರ್ಮ ಪಾಲನೆ ಮಾಡಿಕೊಂಡು ಇರುತ್ತಾರೆ ಅವರನ್ನು ಭಗವಂತ ಕೈ ಬಿಡುವುದಿಲ್ಲ, ಸದಾ ಸುಖವಾಗಿ ಇಡುತ್ತಾನೆ. ಇತ್ತ ರಾಜ ವಿಕ್ರಮನ ಸೇವೆ ಮಾಡುತ್ತಾ ಬಹಳ ದಿನಗಳು ಉರುಳಿ ಹೋದವು. ಆ ಗುಡಿಸಿಲಿನ ಪಕ್ಕವೊಂದು ದೊಡ್ಡ ಅರಳಿ ಮರವಿತ್ತು. ಆ ಮರದ ಕೆಳಗಡೆ ಇದ್ದ ಬಿಲದಲ್ಲಿ ಇನ್ನೊಂದು ಸರ್ಪ ವಾಸವಿತ್ತು. ಒಂದು ದಿವಸ ರಾತ್ರಿಯ ಸಮಯ ರಾಜ ವಿಕ್ರಮ ಮಲಗಿದ್ದ. ರಾಜ್ಕುಮಾರಿ ಚಿತ್ರರೇಖಾಳಿಗೆ ಇನ್ನೂ ನಿದ್ದೆ ಬಂದಿರಲಿಲ್ಲ. ಆಗ ಹೊರಬಂದಿದ್ದ ಎರಡನೆಯ ಸರ್ಪ ರಾಜ ವಿಕ್ರಮನ ಹೊಟ್ಟೆಯಲ್ಲಿದ್ದ ಸರ್ಪದೊಂದಿಗೆ ಮಾತನಾಡತೊಡಗಿತು. ಎಲೈ ದುಷ್ಟ, ನೀನು ಕೊಟ್ಟ ಮಾತಿನಂತೆ ನಡೆಯದೆ ವಚನಭ್ರಷ್ಟನಾಗಿರುವೆ. ರಾಜ ವಿಕ್ರಮನಿಗೆ ನಿನ್ನ ಸ್ಥಳದಿಂದ ದೂರ ಹೋದ ಮೇಲೆ ಹೊಟ್ಟೆಯಿಂದ ಹೊರಹೋಗುವೆನೆಂದು ಹೇಳಿದ್ದೆ. ಆದರೆ ಇಂತಹ ಪರೋಪಕಾರಿ ರಾಜನ ಹೊಟ್ಟೆಯಲ್ಲಿ ಕುಳಿತಿದ್ದೀಯಲ್ಲ, ನಿನ್ನ ವಿಷದ ಕಾರಣ ರಾಜನ ದೇಹದಲ್ಲಿ ಕುಷ್ಠರೋಗವಾಗಿದೆ. ನಿನಗೆ ನಾಚಿಕೆಯಾಗುವುದಿಲ್ಲವೇ? ನೀನೆಂತಹ ತಪ್ಪು ಕೆಲಸ ಮಾಡಿದ್ದೀಯಾ ಎಂದು ನಿನಗೆ ಗೊತ್ತೇ? ಇಷ್ಟು ಕಾಲದಲ್ಲಿ ರಾಜ ವಿಕ್ರಮ ಇನ್ನೂ ಎಷ್ಟು ಜನರ ದುಃಖ ದೂರ ಮಾಡುತ್ತಿದ್ದ. ಎಲೈ ದುಷ್ಟ, ಯಾರಾದರೂ ಕೇಳಿಸಿಕೊಳ್ಳುತ್ತಿದ್ದರೆ ನಿನ್ನನ್ನು ಹೊಡೆಯುವ ಉಪಾಯ ಹೇಳುತ್ತೇನೆ. ಯಾರಾದರೂ ಗಂಗಾಜಲ ತಂದು ರಾಜನಿಗೆ ಕುಡಿಸಿದರೆ ನಿನ್ನ ದೇಹ ನೂರು ಹೋಳಾಗುವುದು. ನೀನು ದೇಹದಿಂದ ಹೊರಹೋದ ಮೇಲೆ ರಾಜನಿಗೆ ಗುಣವಾಗುವುದು. ಇದಕ್ಕೆ ರಾಜನ ಹೊಟ್ಟೆಯಲ್ಲಿ ಕುಳಿತಿದ್ದ ಸರ್ಪ ಎರಡನೆಯ ಸರ್ಪಕ್ಕೆ ಹೇಳಿತು, ನಿನ್ನಂಥವನನ್ನು ಸಹ ನಾನು ಎಲ್ಲಿಯೂ ನೋಡಲಿಲ್ಲ. ನೀನು ಅಪಾರ ಸಂಪತ್ತಿನ ಮೇಲೆ ಗೆರೆ ಕೊರೆದಂತೆ ಇಷ್ಟು ವರ್ಷದಿಂದ ಕಾಯುತ್ತಾ ಕುಳಿತಿದ್ದೀಯಲ್ಲ. ಈ ಧನವನ್ನು ಮಾನವರ ಕಲ್ಯಾಣಕ್ಕೆ ಬಳಸಿದ್ದರೆ ಎಷ್ಟು ಜನರ ಕಲ್ಯಾಣವಾಗುತ್ತಿತ್ತು. ನನಗೆ ನಿನ್ನ ಕೊಲ್ಲುವ ಉಪಾಯ ಗೊತ್ತು. ಯಾರಾದರೂ ಒಂದು ಡಬ್ಬ ಎಣ್ಣೆಯನ್ನು ಚೆನ್ನಾಗಿ ಕಾಯಿಸಿ ನಿನ್ನ ಬಿಲದಲ್ಲಿ ಸುರಿದರೆ ನೀನು ಸಾಯುವೆ. ನಂತರ ಈ ಬಿಲದಲ್ಲಿ ಅಗೆದರೆ ಅವರಿಗೆ ಅಪಾರವಾದ ಸಂಪತ್ತು ದೊರಕುವುದು. ಈ ಸಂಭಾಷಣೆಯನ್ನು ರಾಜ್ಕುಮಾರಿ ಚಿತ್ರರೇಖಾ ಕೇಳುತ್ತಿದ್ದಳು. ಅವಳ ಮನದಲ್ಲಿ ಈತ ಉಜ್ಜಯಿನಿಯ ರಾಜ ವಿಕ್ರಮ, ಇವನ ಹೊಟ್ಟೆಯಲ್ಲಿ ಒಂದು ಸರ್ಪ ಕುಳಿತಿದೆ, ಅದರ ವಿಷದ ಬಾಧೆಯ ಕಾರಣ ರಾಜನಿಗೆ ಕುಷ್ಠವಾಗಿದೆ ಎಂದುಕೊಂಡಳು. ಆಗ ಆಕೆ ಹತ್ತಿರದಲ್ಲಿಯೇ ಇದ್ದ ಒಬ್ಬ ಋಷಿಯ ಬಳಿಗೆ ಹೋಗಿ, ಮಹಾತ್ಮರೇ, ನನಗೆ ಒಂದು ಬಟ್ಟಲು ಗಂಗಾಜಲದ ಅವಶ್ಯಕತೆಯಿದೆ, ಕೊಡಿರಿ ಎಂದು ಕೇಳಿದಳು. ಋಷಿ ಅವಳಿಗೆ, ಮಗಳೇ, ನೀನಾರು? ನೀನು ಗಂಗಾಜಲ ತೆಗೆದುಕೊಂಡು ಏನು ಮಾಡುವೆ ಎಂದು ಕೇಳಿದರು. ಅದಕ್ಕೆ ಚಿತ್ರರೇಖ, ಮಹಾತ್ಮರೇ, ನಾನು ಮಹಾರಾಜ ತಾಮ್ರಧ್ವಜನ ಕಿರಿಯ ಮಗಳು ಚಿತ್ರರೇಖ.
ನನಗೆ ಔಷಧರೂಪವಾಗಿ ನನ್ನ ಪತಿಗೆ ಗಂಗಾಜಲ ಬೇಕಾಗಿದೆ. ಋಷಿಗಳು ಆಕೆಗೆ ಒಂದು ಬಟ್ಟಲು ಗಂಗಾಜಲ ಕೊಟ್ಟರು. ಚಿತ್ರರೇಖಾ ಅದನ್ನು ತೆಗೆದುಕೊಂಡು ಬಂದು ರಾಜ ವಿಕ್ರಮನಿಗೆ, ಇದನ್ನು ಔಷಧಿಯ ರೂಪದಲ್ಲಿ ಸ್ವೀಕರಿಸಿ. ಇದರಿಂದ ನಿಮ್ಮ ರೋಗ ದೂರವಾಗುವುದು. ಬಹಳ ಬೇಗ ಗುಣಮುಖರಾಗುವಿರಿ ಎಂದಳು. ಅವಳ ಮಾತಿನಂತೆ ರಾಜ ವಿಕ್ರಮ ಗಂಗಾಜಲ ಕುಡಿದ. ಕುಡಿದ ಕೂಡಲೇ ಹೊಟ್ಟೆಯಲ್ಲಿದ್ದ ಸರ್ಪದ ದೇಹ ನೂರು ಹೋಳಾಯಿತು ಮತ್ತು ದಿನಗಳೆದಂತೆ ಹೊಟ್ಟೆಯಿಂದ ತ್ಯಜಿಸಲ್ಪಟ್ಟಿತು. ಈಗ ರಾಜನ ರೋಗವು ದಿನಗಳೆದಂತೆ ಗುಣವಾಗತೊಡಗಿತು. ಕೆಲವೇ ದಿನಗಳಲ್ಲಿ ರಾಜ ವಿಕ್ರಮ ಮೊದಲಿನಂತಾದ. ಒಂದು ದಿವಸ ಚಿತ್ರರೇಖಾ ರಾಜ ವಿಕ್ರಮನಿಗೆ, ನಾನೊಬ್ಬ ಸ್ತ್ರೀ. ಆದ್ದರಿಂದ ನಾನು ಒಂಟೆಯಾಗಿ ನಗರದಲ್ಲಿ ಹೋಗಲಾರೆ. ನೀವು ಹೋಗಿ ಒಂದು ಡಬ್ಬ ಎಣ್ಣೆಯನ್ನು ತನ್ನಿರಿ. ರಾಜ ವಿಕ್ರಮ ಆ ತೈಲದಿಂದ ಏನು ಮಾಡುವೆ ಎಂದು ಕೇಳಿದ. ಚಿತ್ರರೇಖಾ ಅದಕ್ಕೆ, ನೀವು ಮೊದಲು ಒಂದು ಡಬ್ಬಿ ಎಣ್ಣೆಯನ್ನು ತನ್ನಿರಿ, ಆ ನಂತರ ಹೇಳುತ್ತೇನೆ ಎಂದಳು. ಚಿತ್ರರೇಖಾಳ ಮಾತಿನಂತೆ ನಗರಕ್ಕೆ ಹೋಗಿ ಅಲ್ಲಿಂದ ಒಂದು ಡಬ್ಬ ಎಣ್ಣೆಯನ್ನು ತಂದುಕೊಟ್ಟ. ಚಿತ್ರರೇಖಾ ಅಲ್ಲಿ ಉರಿಯನ್ನು ಹಚ್ಚಿ ಅದರಲ್ಲಿ ಎಣ್ಣೆಯನ್ನು ಚೆನ್ನಾಗಿ ಕಾಯಿಸಿದಳು. ಬಿಸಿಯಾದ ನಂತರ ಅದೆಲ್ಲವನ್ನು ಆ ಬಿಲದಲ್ಲಿ ಸುರಿದಳು. ಬಿಲದಲ್ಲಿದ್ದ ಸರ್ಪ ಸತ್ತು ಹೋಯಿತು. ರಾಜ್ಕುಮಾರಿ ಚಿತ್ರರೇಖಾ ಹೇಳಿದಳು, ಈಗ ನೀವು ಈ ಸ್ಥಳವನ್ನು ಅಗೆಯಿರಿ. ಅದರಂತೆ ಅಗೆಯಲು ಅವನಿಗೆ ಅಪಾರವಾದ ಸಂಪತ್ತು ದೊರಕಿತು. ಚಿತ್ರರೇಖಾ, ಮಹಾರಾಜ, ನೀವು ಉಜ್ಜಯಿನಿಯ ರಾಜ ವಿಕ್ರಮನೆಂದು ನನಗೆ ಗೊತ್ತು. ಆದರೆ ನನ್ನ ತಂದೆ ನನಗೆ ಅಪಮಾನ ಮಾಡಿದ್ದಾರೆ. ಒಂದು ದಿವಸ ತಂದೆಯವರು ನಾವು ಮೂವರು ಮಕ್ಕಳಿಗೆ ಒಂದು ಪ್ರಶ್ನೆ ಮಾಡಿದ್ದರು. ನೀವು ಯಾರ ಭಾಗ್ಯವನ್ನು ತಿನ್ನುತ್ತೀರಿ ಎಂದು. ನನ್ನ ಅಕ್ಕಂದಿರು ನಾವು ನಿಮ್ಮ ಭಾಗ್ಯವನ್ನು ತಿನ್ನುತ್ತೇವೆ ಎಂದು ಹೇಳಿದರು. ಆದರೆ ನಾನು ನನ್ನ ಭಾಗ್ಯವನ್ನು ತಿನ್ನುತ್ತೇನೆ ಎಂದು ಉತ್ತರಿಸಿದೆ. ಆಗ ಸಿಟ್ಟಿನಿಂದ ನನ್ನನ್ನು ಒಬ್ಬ ಕುಷ್ಠರೋಗಿಗೆ ಕೊಡಲು ಆದೇಶ ನೀಡಿದ್ದರು. ಆದರೆ ಇಂದು ನಾನು ನನ್ನ ಭಾಗ್ಯವನ್ನು ಅನುಭವಿಸುತ್ತಿದ್ದೇನೆ. ಆದ್ದರಿಂದ ಈ ಸ್ಥಾನದಲ್ಲಿ ನನ್ನ ತಂದೆಯ ಅರಮನೆಗಿಂತಲೂ ಸುಂದರವಾದ ಅರಮನೆ ಕಟ್ಟಬೇಕು. ರಾಜ ವಿಕ್ರಮ ಹೇಳಿದ, ಚಿತ್ರರೇಖಾ, ಇದೆಂತಹ ಮಾತನಾಡುತ್ತಿರುವಿ? ಇಲ್ಲಿ ಏಕೆ ಅರಮನೆ ಕಟ್ಟುವುದು? ಉಜ್ಜಯಿನಿ ನಗರಕ್ಕೆ ಹಿಂತಿರುಗೋಣ. ಅದಕ್ಕೆ ಚಿತ್ರರೇಖಾ ಒಪ್ಪಲಿಲ್ಲ. ಉಪಾಯವಿಲ್ಲದೆ ರಾಜ ವಿಕ್ರಮ ಅಲ್ಲಿ ಅತಿ ಸುಂದರವಾದ ಭವ್ಯ ಅರಮನೆಯನ್ನು ಕಟ್ಟಿಸಿದ. ಈಗ ಇಬ್ಬರೂ ಆ ಅರಮನೆಯಲ್ಲಿ ಸುಖವಾಗಿರತೊಡಗಿದರು. ನಿಜವಾಗಿ ಈ ಸಂಸಾರದಲ್ಲಿ ಸಮಯವೇ ಅತ್ಯಂತ ಬಲಶಾಲಿಯಾದದ್ದು. ಅದನ್ನು ಮೀರಿ ಯಾರೂ ಬಲಶಾಲಿಯಲ್ಲಿ. ಯಾರ ಸಮಯ ಚೆನ್ನಾಗಿರುವುದೋ ಅವರು ಮುನ್ನಡೆಯುತ್ತಾರೆ. ಯಾರ ಸಮಯ ಚೆನ್ನಾಗಿರುವುದಿಲ್ಲ ಆತ ಪತನ ಹೊಂದುತ್ತಾನೆ. ಇತ್ತ ರಾಜ ತಾಮ್ರಧ್ವಜನ ಮೇಲೆ ಇನ್ನೊಬ್ಬ ರಾಜ ಆಕ್ರಮಣ ಮಾಡಿ ಯುದ್ಧದಲ್ಲಿ ಸೋಲಿಸಿದ. ತಾಮ್ರಧ್ವಜ ತನ್ನ ಪರಿವಾರದೊಂದಿಗೆ ಪ್ರಾಣ ಉಳಿಸಿಕೊಳ್ಳಲು ಚಿತ್ರರೇಖಾಳಿದ್ದ ಕಾಡಿಗೆ ಬಂದ.
ತಾಮ್ರಧ್ವಜ ಪರಿವಾರದೊಂದಿಗೆ ಹಸಿವು, ನೀರಡಿಕೆಯಿಂದ ಕಂಗಾಲಾಗಿದ್ದ, ಹರಿದ ಬಟ್ಟೆ ಧರಿಸಿದ್ದ. ಒಂದು ದಿವಸ ಹೀಗೆಯೇ ತಿರುಗುತ್ತ ತಿರುಗುತ್ತ ರಾಜ ವಿಕ್ರಮನ ಅರಮನೆಯ ಬಳಿಗೆ ಬರುತ್ತಾನೆ. ದೂರದಿಂದ ಚಿತ್ರರೇಖಾ ತನ್ನ ತಂದೆಯನ್ನು ಗುರುತಿಸುತ್ತಾಳೆ. ಕೂಡಲೇ ಒಬ್ಬ ಸೇವಕನನ್ನು ಕಳುಹಿಸಿ ಹೀನಸ್ಥಿತಿಯಲ್ಲಿದ್ದ ತಾಮ್ರಧ್ವಜನನ್ನು ಅರಮನೆಗೆ ಕರೆಸಿಕೊಳ್ಳುತ್ತಾಳೆ. ತಾಮ್ರಧ್ವಜ ಈಕೆ ಯಾಕೆ ತನ್ನನ್ನು ಅರಮನೆಗೆ ಕರೆಯುತ್ತಿದ್ದಾಳೆ ಎಂದು ಯೋಚಿಸುತ್ತಾನೆ. ಹತ್ತಿರ ಹೋದಾಗ ಅವನಿಗೆ ತನ್ನ ಮಗಳ ಗುರುತು ಸಿಗುತ್ತದೆ. ತನ್ನ ತಂದೆಗೆ ಚಿತ್ರರೇಖಾ ಹೇಳಿದಳು, ನಾನು ಅದೇ ಚಿತ್ರರೇಖಾ, ನಿಮ್ಮ ಕಿರಿಯ ಮಗಳು. ನಾನು ನಿಮಗೆ ಯಾವಾಗಲೂ ನಾನು ನನ್ನ ಭಾಗ್ಯದ್ದೇ ತಿನ್ನುತ್ತೇನೆ ಎಂದು ಹೇಳಿದ್ದೆ. ಈಗ ನೋಡಿರಿ, ನಾನು ನನ್ನ ಭಾಗ್ಯದ್ದೇ ಅನುಭವಿಸುತ್ತಿದ್ದೇನೆ. ನೀವು ನನ್ನನ್ನು ಒಬ್ಬ ಕುಷ್ಠರೋಗಿಗೆ ಕೊಟ್ಟಿದ್ದಿರಿ. ಆದರೆ ನನ್ನ ಭಾಗ್ಯದಲ್ಲಿ ಒಬ್ಬ ಸಾಮ್ರಾಟನ ಜೊತೆ ವಿವಾಹ ಬರೆದಿತ್ತು. ನೋಡಿ, ನಾನು ಉಜ್ಜಯಿನಿಯ ಸಾಮ್ರಾಟ ರಾಜ ವಿಕ್ರಮನ ಪತ್ನಿ ಎಂದಳು. ರಾಜ ತಾಮ್ರಧ್ವಜನಿಗೆ ತನ್ನ ತಪ್ಪು ಅರಿವಾಗಿತ್ತು. ಆತ ತನ್ನ ಅಪರಾಧಕ್ಕಾಗಿ ಕ್ಷಮೆ ಕೇಳಿದ. ಈ ಸಂಸಾರದಲ್ಲಿ ಸಮಯವೇ ಅತಿ ಶಕ್ತಿಶಾಲಿಯಾದದ್ದು. ಯಾರೊಬ್ಬರೂ ಇನ್ನೊಬ್ಬರ ಭಾಗ್ಯವನ್ನು ತಿನ್ನುವುದಿಲ್ಲ, ಎಲ್ಲರೂ ತಮ್ಮ ಭಾಗ್ಯದಲ್ಲಿ ಇರುವುದನ್ನೇ ಅನುಭವಿಸುತ್ತಾರೆ. ಪ್ರತಿಯೊಂದು ಕಾಳಿನ ಮೇಲೆ ತಿನ್ನುವವರ ಹೆಸರು ಬರೆದಿರುತ್ತದೆ ಎನ್ನುತ್ತಾರೆ. ಹೀಗಿದ್ದಾಗ ನಾನು ಇನ್ನೊಬ್ಬರಿಗೆ ತಿನ್ನಲು ಕೊಡುತ್ತಿರುವೆ ಎಂದುಕೊಳ್ಳಬಾರದು. ಇನ್ನೊಬ್ಬರಿಗೆ ತಿನ್ನಲು ಕೊಡಲು ನೀವಾರು? ಈ ಇಡೀ ಸಂಸಾರಕ್ಕೆ ತಿನ್ನಲು ಕೊಡಬಲ್ಲವನು ಒಬ್ಬನೇ ಒಬ್ಬ, ಆತನೇ ಭಗವಂತ. ಯಾರು ತಾನು ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದಿಲ್ಲವೋ ಅವನ ಗತಿ ರಾಜ ವಿಕ್ರಮನ ಹೊಟ್ಟೆಯಲ್ಲಿದ್ದ ಸರ್ಪದಂತೆ ಆಗುತ್ತದೆ. ಅಧರ್ಮಿ, ಅತ್ಯಾಚಾರಿ ಹಾಗೂ ಪಾಪಿಯ ಕೊನೆಯಾಗುತ್ತದೆ. ಈ ರೀತಿ ರಾಜ ವಿಕ್ರಮ ಹಾಗೂ ಚಿತ್ರರೇಖಾ ತಾಮ್ರಧ್ವಜನನ್ನು ಸ್ವಾಗತಿಸಿದರು. ಮಹಾರಾಜ ವಿಕ್ರಮ ತಾಮ್ರಧ್ವಜನನ್ನು ತಮ್ಮೊಂದಿಗೆ ಉಜ್ಜಯಿನಿಗೆ ಕರೆದುಕೊಂಡು ಹೋದ. ನಂತರ ತನ್ನ ಸೈನ್ಯವನ್ನು ರಾಜ ತಾಮ್ರಧ್ವಜನೊಂದಿಗೆ ಕಳುಹಿಸಿ ಕಳೆದುಕೊಂಡಿದ್ದ ರಾಜ್ಯ ಮತ್ತೆ ಸಿಗುವಂತೆ ಮಾಡಿದ. ಯಾರ ಕರ್ಮ ಚೆನ್ನಾಗಿರುವುದೋ ಅವರ ಹಣೆಬರಹ ಕೂಡ ಚೆನ್ನಾಗಿರುತ್ತದೆ. ಈಶ್ವರ ಹೇಗಾದರೂ ಅವರಿಗೆ ಒದಗಿಸುತ್ತಾನೆ. ನಾವಾದರೋ ನಮ್ಮ ಸಂಸಾರದಲ್ಲಿ ಮುಳುಗಿರುತ್ತೇವೆ. ಆದರೆ ಈ ಇಡೀ ವಿಶ್ವದ ಸಂಸಾರವನ್ನು ನಡೆಸುವ ಪರಮಾತ್ಮನನ್ನು ನೋಡಿರಿ, ಆತ ಎಲ್ಲ ಜೀವಜಂತುಗಳ ರಕ್ಷಣೆ ಮಾಡುತ್ತಾ ಇರುವ. ಹೀಗಿದ್ದಾಗ ಮತ್ತೊಬ್ಬರು ನಮ್ಮ ಭಾಗ್ಯದಿಂದ ತಿನ್ನುತ್ತಾರೆ ಎಂದು ಹೇಳುವುದು ತಪ್ಪಲ್ಲವೇ? ಕೇಳುಗರೆ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಹೊಸ ಹೊಸ ಕತೆಗಳಿಗಾಗಿ ನಮ್ಮ ಚಾನೆಲ್ಲಿಗೆ ಸದಸ್ಯರಾಗಿರಿ. ಕೇಳುವ ಬಹಳ ಜನ ನೋಂದಾಯಿಸಿಕೊಳ್ಳುವುದಿಲ್ಲ. ನಿಮ್ಮ ಪ್ರೋತ್ಸಾಹ ನಮಗೆ ಮತ್ತಷ್ಟು ಸ್ಫೂರ್ತಿ ಕೊಡುತ್ತದೆ. ಇದೇ ತರಹ ಬಗೆ ಬಗೆಯ ಕತೆಗಳನ್ನು ಹೇಳುವ ಪ್ರಯತ್ನ ಮಾಡುತ್ತೇವೆ.